ಪಸಂದಾಗೇತ ನನಗೆ ಅದೇ ಒಂದು ಕಷ್ಟನ ಬರ್ತಾ ಇದೆ ಬಿಕಾಸ್ ನಾನು ಏನು ಹೇಳ್ಬೋದು ಅಷ್ಟು ಚೆನ್ನಾಗಿದೆ ಆ್ಯಂಡ್ ನನಗೆ ಈ ಪಾತ್ರ ಕೊಟ್ಟಿದ್ದು ಈ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನನ್ನ ತರುಣ್ ಸರ್ಗೆ ರಾಕ್ ಲಾನ್ ಸರ್ಗೆ ಆ್ಯಂಡ್ ದರ್ಶನ್ ಸರ್ಗೆ ನನ್ನ ಜೀವನ ಪೂರ್ತಿ ಚಿರಋನಿ ಆಮ್ ಸೋ ಸೋ ಗ್ರೇಟ್ಫುಲ್ ಆ್ಯಂಡ್ ನಮ್ಮೆಲ್ಲ ಕಲಾವಿದರು ಮೈ ಗಾಡ್ ಅವರೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ರಿಯಲಿ ಅಲ್ಲಿ ಅಷ್ಟು ಇಂಪ್ಯಾಕ್ಟ್ಫುಲ್ ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು ಈ ಮೂವೀಲಿ ಇದ್ದೀನಿ ಅಂತ ಎಲ್ಲ ನೋಡಿ ಆ ಸ್ಟೋರಿ ನನ್ನ ಕ್ಯಾರಿ ಮಾಡಿಬಿಟ್ಟು ಆಲ್ರೆಡಿ ಶೂಟಿಂಗ್ ಆಗಿದೆ ಬಟ್ ಮತ್ತೆ ಕ್ಯಾರಿ ಮಾಡಿಬಿಡ್ತು ಸ್ಟೋರಿ ಸೊ ಐ ಆಮ್ ಸೋ ಸೋ ಹ್ಯಾಪಿ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ ಜೊತೆ ಸದಾ ಇರಬೇಕು ಅಪ್ಪ ಅಮ್ಮ ಕನಸು ನನಸಾಗಿದೆ ಅಂತ ನಿಮ್ಮೆಲ್ಲರಿಂದೇ ಸೊ ಥ್ಯಾಂಕ್ ಯು ಸೋ ಸೋ ಮಚ್ ನಿಮ್ಮ ನಿಮ್ಮ ತಾಯಿ ಏನು ಹೇಳೋದು ನಿಮ್ಮ ಕ್ಯಾರೆಕ್ಟರ್ ವೈಸ್ ಆ್ಯಕ್ಟಿಂಗು ಎಕ್ಸ್ಪ್ರೆಷನ್ ಬಗ್ಗೆ ನಿಮ್ಮ ತಾಯಿ ಏನು ಕಾಂಪ್ಲಿಮೆಂಟ್ ಕೊಟ್ಟು ಅವ್ರು ಇವಾಗ ನಿಮ್ಮೆಲ್ಲರ ಮುಂದೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ ನನಗೆ ಆ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ ಬಟ್ ಐ ತಿಂಕ್ ಶೀಸ್ ಇಸ್ ಪ್ರೌಡ್ ಆಗಿದ್ದಾರೆ ಹೆಮ್ಮೆ ಅನಿಸ್ತಾ ಇದೆ ಅವ್ರಿಗೆ ಖುಷಿಯಾಗಿದ್ದಾರೆ ಅಂತ ನನಗೂ ಅನ್ಸ್ತಾ ಇದೆ ನನಗೆ ನಾನು ಗ್ಲಾಮರಸ್ ಆಗಿ ಕಾಣ್ತಾ ಇದ್ದೀನಿ ಇಲ್ಲ ಬಟ್ ಪಾತ್ರದಲ್ಲಿ ಆ ಒಂದು ಶಕ್ತಿ ಇದೆ ಇಂಪಾರ್ಟೆನ್ಸ್ ಇದೆ ಮೆಸೇಜ್ ಇದೆ ಅದೇ ನನಗೆ ಇಂಪಾರ್ಟೆಂಟ್ ನ್ಯೂ ಲಿಂಗ್ ಹೀರೋಯಿನೋ ನಿಮ್ಮ ಜೊತೆಗೆ ದೊಡ್ಡ ದೊಡ್ಡ ಈ ಸ್ಟಾರ್ ಸೆಲೆಬ್ರಿಟಿಗಳು ದರ್ಶನ ಆಗಿರ್ಬೋದು ಶ್ರುತಿ ಮೇಡಮ್ ಆಗಿರ್ಬೋದು ನಾನೆಲ್ಲ ದೊಡ್ಡವರೆಲ್ಲ ಅಮ್ಕಮಿಂಗ್ ಆರ್ಟಿಸ್ಟ್ ನಿಮ್ಗೆ ನನಗೆ ನನ್ನ ಅದೃಷ್ಟ ಅವ್ರ ಜೊತೆ ನನಗೆ ಫಸ್ಟ್ ಫಿಲ್ಮೇಲೆ ಕೆಲಸ ಮಾಡೋಕ್ ಚಾನ್ಸ್ ಸಿಕ್ಕಿದೆ ಬಿಕಾಸ್ ಅವ್ರನ್ನ ನಾನು ತುಂಬ ಕಲ್ತಿದ್ದೀನಿ ಕ್ಯಾಮ್ರಾ ಹಿಂದೆ ತುಂಬ ಫನಿ ಆಗಿರ್ತಾರೆ ಕ್ಯಾಮ್ರಾ ಮುಂದೆ ಅಲ್ತಾ ಇದ್ದ ಬಟ್ ತುಂಬ ತುಂಬ ಸ್ಪೆಷಲ್ ಆಗಿತ್ತು ಆ್ಯಂಡ್ ಈ ನಂದು ಎಂಟಾಯರ್ ಕಾಟರ ತಂಡ ಕಲಾವಿದರಲ್ಲಿ ನಮ್ಮ ಟೆಕ್ನಿಷಿಯನ್ಸು ನಮ್ಮದು ಡೈರೆಕ್ಟರ್ಸ್ ಅವರು ಸುಧಾಕರ್ ಸರ್ ಕ್ಯಾ ಡಿ ಒ ಪಿ ಎಲ್ಲರೂ ಸೇರಿ ನನ್ನ ನನ್ನ ಫ್ಯಾಮ್ಲಿ ನನ್ನ ಫಸ್ಟ್ ಫಿಲ್ಮ್ ಫ್ಯಾಮ್ಲಿ ಆಗಿದ್ದಾರೆ ನಾನು ಅವನ್ನ ಯಾವಾಗೂ ಅಂದರೆ ಮನಸ್ಸೊಲ್ಗೆ ಇಟ್ಕೊಂಡು ಬಿಟ್ಟಿದ್ದೀನಿ ಮನೆ ಮಾಡಿಕೊಂಡು ಸೊ ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಬಾಲ್ಕನ್ ಕೂತಂತ ತುಂಬ ಜನ ನಿಮ್ಮ ಗೆಟಪ್ ನೋಡಿ ನಿಮ್ಮ ಡೈಲಾಗ್ ನೋಡಿ ಮಾಲಾಶ್ರೀ ಬ್ಯಾಕ್ ಅಂತಂದರು ನಾವು ಕೇಳಿಸ್ಕೊಂಡಿದ್ದೇನೆ ನಿಮ್ಮ ನಿಮ್ಮ ಪಾಯಿಂಟಲ್ಲಿ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ